ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಕನ್ನಡತಿ ಸಾನಿಧ್ಯ. ಇವತ್ತು ನಾವೊಂದು ಹಾಡೋ ಜೊತೆ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾಕಲೋಕ ಏಕ ಏಕ ಆಳ್ವ ದೈವ ಪಾದವಂ ಕಂಡ ಕಂಡ ದಂಡಪಾಣಿ ವೀರವಗ್ರ ಕೇಶಕಂ ಮುತ್ತು ಇದು ಕೀಚಕೋಟಿ ಗರ್ಭಲೋಕ ಲಕ್ಷಕಂ ನೀರರುದ್ರ ಕೀಶಕೋಟಿ ಸರ್ವಲೋಕ ಲಕ್ಷಕಂ ಕುಪಾರಕಂ ಕಠೋರ ಕಷ್ಟ ಕೃಷ್ಣ ಚಂದನಾಚಿತ ಪರಾರಿ ಬಂದರುತ್ರ ಚೈಬಿ ಪತ್ತಿ ಮುದ್ರ ರಾಜ ಚ ಶಿವಂ ಶಿವಂ. ಸೊ ಫ್ರೆಂಡ್ಸ್, ನಾನು ಇವಾಗ ಒಂದು ವ್ಲಾಗ್ ಇವತ್ತು ನನ್ನ ವ್ಲಾಗ್ ಏನಂದರೆ, ಲಾಸ್ಟ್ ವ್ಲಾಗಿನಲ್ಲಿ ನಾನು ನಿಮ್ಗೆ ಏನು ಹೇಳಿದ್ದೆ, ಒಂದು ಸ್ಮಾಲ್ ರಾಮಾಯಣ ಸ್ಟೋರಿ ಹೇಳಿದ್ದೆ ಅಲ್ವಾ? ಈ ವ್ಲಾಗಿನಲ್ಲಿ ನಾನು ಹೋಗ್ತಾ ಹೋಗ್ತಾ ಒಂದು ಇನ್ನು ಹೋಗ್ತಾ ಮುಂದಿನ ಸ್ಟೋರಿ ಹೇಳ್ತಾ ಇದ್ದೀನಿ. ಹೆಸರೇನೆಂದರೆ ರಾಮ ಮತ್ತು ಸೀತಾ ಮದುವೆ ಕತೆ. ಯಾರು ಶಿವನ್ ಧನುಷ್ ಮುರಿತಾರೋ ಅವರು ಮದುವೆ ಆಗ್ತಾರೆ ಸೀತಾ ಜೊತೆ. ಮತ್ತು ರಾಮ ಬಂದು ಶಿವನ್ ಧನುಷ್ ಮುರ್ದ, ಮತ್ತು ಇಬ್ಬರು ಮದುವೆ ಆದರು. ರಾಮಾಯಣದಲ್ಲಿ 5 ಮುಖ್ಯ ಪಾತ್ರಗಳು ಬರುತ್ತಿದೆ. ಅವ ಹೆಸರು ಸೀತಾ, ರಾಮ, ಲಕ್ಷ್ಮಣ, ಹನುಮಂತ್ ಮತ್ತು ರಾವಣ. ರಾಮ ದಶರಥಂದು ಮಗ, ಸೀತಾ ರಾಮನ ಹೆಂಡತಿ, ಲಕ್ಷ್ಮಣ ರಾಮಂದು ಸಹೋದರ, ಹನುಮಂತ ಸೇನೆಯ ನಾಯಕ ಮತ್ತೆ ರಾವಣ ಲಂಕೆ ರಾಕ್ಷಸ. ಸೊ ನೆಕ್ಸ್ಟ್ ಮುಂದಿಂದೇನಂದ್ರೆ ರಾಮ ಕಾಡಿಗೆ ಹೋಗುದು ಕತೆ. ರಾಮ ಧರ್ಮನಿಷ್ಠ ಆಗಿದ್ದ ಮತ್ತು ಇಷ್ಟವಾದ ಆಗಿದ್ದ. ಎಲ್ಲರೂ ಅವನ್ನ ಇಷ್ಟಪಡ್ತಿದ್ರು. ಆಮೇಲೆ ದಶರಥ ಬಂದು ಅವನು ರಾಮ ರಾಜ ಆಗಲಿ ಅಂತ ಅವನು ತೀರ್ಮಾನ ಮಾಡ್ತಾನೆ. ಆದರೆ ಈ ಮಾತಿಗೆ ಕೈಕಿಗೆ ಇಷ್ಟ ಆಗಲಿಲ್ಲ. ಅವಳು ಹಿಂದಿನ ಕಾಲಲ್ಲಿ ದಶರಥದಿಂದ ಒಂದು ಮಾತು ತಗೊಂಡಿದ್ಲು, ಏನಂದ್ರೆ ಭರತ ರಾಜ ಆಗಲಿ ಮತ್ತೆ 14 ವರ್ಷ ರಾಮ ವಾಸಿಕೆ ಮಾಡಕ್ಕೆ ಕಾಡಕ್ಕೆ ಹೋಗ್ಲಿ. ಈ ಮಾತನ್ನು ಕೇಳಿ ರಾಮ ಖುಷಿಯಾಗಿ ಎದೆ ಮೈಗೆ ಕೈ ಇಟ್ಕೊಂಡು ಹೋಗ್ತೀನಿ ಅಂತ ತೀರ್ಮಾನ ಮಾಡ್ದ. ಅವನ ಜೊತೆ ಸೀತಾ ಮತ್ತೆ ಲಕ್ಷ್ಮಣನು ಹೋಗ್ತಿದ್ದಂದ್ರು. 3 ಜನ ಕಾಡಿಗೆ ಹೋಗ್ತಾರತ್ತೆ. ಅವ್ರು 3 ಜನ ಹೋಗ್ತಾರತ್ತೆ. ರಾಮ, ಲಕ್ಷ್ಮಣ ಮತ್ತೆ ಸೀತಾ 3 ಜನ ಹೋಗ್ತಿದ್ರು. ಸೊ ಫ್ರೆಂಡ್ಸ್, ಇವತ್ತಿನ ಇಷ್ಟು ನನ್ನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ರಾಮ ಕಾಡಿಗೆ ಹೋಗೋದು. ನೆಕ್ಸ್ಟ್ ವ್ಲಾಗಿನಲ್ಲಿ ಕಾಡಲ್ಲಿ ಏನಾಗುತ್ತೆ ಅಂತ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.